ಪಾಠಾಧಾರಿತ ಮೂಲ್ಯಾಂಕನ್ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು. ಹತ್ತನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿ ಒಂದು ಗದ್ಯ, ಒಂದು ಪದ್ಯ. ಸೊ ಇವತ್ತೇ ಹೇಳಿದರು. ಸೊ ಮಾತೃಭೂಮಿ ಪದ್ಯ ಮತ್ತು ಕಾಶ್ಮೀರಿ ಸೇಬ್ ಗದ್ಯ ಎರಡನ್ನ ಸೇರಿಸಿ ಟ್ವೆಂಟಿ ಮಾರ್ಕ್ಸ್ ಕ್ವಶನ್ ಪೇಪರನ್ನು ಕೊಡ್ತಾ ಇದ್ದೀವಿ. ಸೊ ಕ್ವಶನ್ ಪೇಪರಲ್ಲಿ ಬ್ಲೂ ಪ್ರಿಂಟ್ ಇದೆ, ಕ್ವಶನ್ ಪೇಪರ್ ಇದೆ, ಸೊ ಜೊತೆಗೆ ಕೀ ಆನ್ಸರ್ ಇದೆ. ಸೊ ಎರಡು ಪೇಜಲ್ಲೇ ವಿದ್ಯಾರ್ಥಿಗಳಿಗೆ ಜೆರಾಕ್ಸ್ ಹಾಕಿ ಕೊಡ್ತಕ್ಕಂಥ ಪೇಜನ್ನು ಕೂಡ ಸೆಟ್ ಮಾಡಿದ್ದೀವಿ. ಸೊ ಏಯ್ತ್ ಆ್ಯಂಡ್ ಟೆಂತಲ್ಲಿ ಇದೇ ಥರನಾಗಿರ್ತಕ್ಕಂಥ ಪಿ ಡಿ ಎಫ್ ಸಿಗ್ತವೆ. ಸೊ ಯಾರಿಗೆಲ್ಲ ಬೇಕು ಅನ್ನೋರು double nine six four zero five zero seven five ನೈನ್ಗೆ just ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ನೀವುಗಳು ಪಡಿಬೋದು. ಸೊ ಹೇಗಿದೆ ಕ್ವಶನ್ ಪೇಪರ್ ಅಂತ ನೋಡ್ತೀರಿ, ನಿಮಗೆ ಕ್ಲಿಯರ್ ಆಗಿರ್ತಕ್ಕಂಥ ಐಡಿಯಾ ಗೊತ್ತಾಗ್ತದೆ. ಪ್ರಶ್ನೆ ಪತ್ರಿಕಾಕಿ ರೂಪರೇಖಾ. ಸೊ ಪ್ರಶ್ನೆ ಪತ್ರಿಕೆ ವಿನ್ಯಾಸ ನೋಡೋದಾದರೆ ಸ್ಮರಣಕ್ಕೆ ನಾಲ್ಕು ಅಂಕ ಕೊಟ್ಟಿತ್ತು, ಸಮಜ್ನಾಗೆ ಎಂಟು, ಅಭಿವ್ಯಕ್ತಿ ಎಂಟು, ಒಟ್ಟಾರೆ ಇಪ್ಪತ್ತಂಕ. ಕಠಿಣತೆಯ ಮಟ್ಟಗಳನ್ನು ನೋಡೋದಾದರೆ ಸೊ ಸರಳವಾಗಿ ಉತ್ತರವನ್ನು ಬಯಸ್ತಕ್ಕಂಥ ಪ್ರಶ್ನೆಗಳಿತ್ತು ಆರು, ಸಾಮಾನ್ಯ ಉತ್ತರವನ್ನು ಬಯಸ್ತಕ್ಕಂಥ ಪ್ರಶ್ನೆಗಳ ಅಂಕಗಳು ಹತ್ತು, ಕಠಿಣ ನಾಲ್ಕಿದ್ದಾವೆ. ಸೊ ಒಟ್ಟಾರೆ ಆಗಿರ್ತಕ್ಕಂಥದ್ದು ಇಪ್ಪತ್ತು ಅಂತಕ್ಕಂಥದ್ದು ಇತ್ತು. ಇನ್ನು ಪ್ರಶ್ನೆ ಪ್ರಕಾರಗಳನ್ನು ನೋಡೋದಾದರೆ, ಅಂಕ ಹಂಚಿಕೆಗಳನ್ನು ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಲಘು ಉತ್ತರವನ್ನು ಎಂಟಿದ್ದಾವೆ. ಇನ್ನು ಲಘು ಉತ್ತರವನ್ನು ಹನ್ನೆರಡು ಅಂಕಗಳನ್ನು ತೊಗೊಂಡಿದ್ದೀವಿ, ದೀರ್ಘ ಉತ್ತರಗಳಿಲ್ಲ. ಸೊ ಒಟ್ಟಾರೆ ಟ್ವೆಂಟಿ ಮಾರ್ಕ್ಸನ್ನು ಇಲ್ಲಿ ಸೆಟ್ ಮಾಡಿದ್ದೀವಿ. ಇನ್ನು ಸಂಕ್ಷಿಪ್ತವಾಗಿ ಪಾಠಗಳ ಆಧಾರವಾಗಿ ನೋಡೋದಾದರೆ ಮಾತೃಭೂಮಿ ಪದ್ಯದಿಂದ ಬಹುವಿಕಲ್ಪೀಯ ಪ್ರಶ್ನೆಗಳಿಲ್ಲ, ಅನುರೂಪತ ಎರಡು ಪ್ರಶ್ನೆಗಳಿದ್ದಾವೆ, ಒಂದು ವಾಕ್ಯದ ಉತ್ತರಗಳನ್ನು ಬಯಸ್ತಕ್ಕಂಥ ಎರಡು ಪ್ರಶ್ನೆಗಳಿದ್ದಾವೆ, ಎರಡು ಅಂಕದ್ದು ಮೂರು ಪ್ರಶ್ನೆಗಳಿದ್ದಾವೆ. ಇನ್ನು ಕಾಶ್ಮೀರಿ ಸೇಬ್ ನೋಡೋದಾದರೆ ಬಹುವಿಕಲ್ಪದ ಎರಡು ಪ್ರಶ್ನೆ, ಅನುರೂಪತದು ಒಂದು ಪ್ರಶ್ನೆ, ಒಂದೇ ವಾಕ್ಯದಲ್ಲಿ ಉತ್ತರ ಬಯಸ್ತಕ್ಕಂಥದ್ದು ಒಂದು ಪ್ರಶ್ನೆ, ಎರಡು ಮೂರು ವಾಕ್ಯದ್ದು ಮೂರು ಪ್ರಶ್ನೆ. ಒಟ್ಟಾರೆ ಸೊ ಮಾತೃಭೂಮಿಗೂ ಕೂಡ ಟೆನ್ ಮಾರ್ಕ್ಸ್ ಕೊಟ್ಟಿದ್ದೀವಿ ಮತ್ತು ಕಾಶ್ಮೀರಿ ಸೇಬ್ಗೂ ಕೂಡ ಟೆನ್ ಮಾರ್ಕ್ಸ್ ಕೊಟ್ಟಿದ್ದೀವಿ. ಈಕ್ವಲ್ ವೇಟೇಜನ್ನು ಕೊಟ್ಟು ಕ್ವಶನ್ ಪೇಪರನ್ನು ಪ್ರಿಪೇರ್ ಮಾಡಿರೋದು. पाठाधारित मूल्यांकन L B A ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು पहला पद्य मातृभूमि और दूसरा है कश्मीरी सेब गद्य। ಕಕ್ಷಾ ದಸ್ ವಿಷಯ ಹಿಂದಿ ಅಂಕ ಬಿ ಸಮಯ ಸಾಠ್ ಮಿನಿಟ್ ಅಂತ ಇತ್ತು. ಸೊ ಪ್ರಶ್ನೆ ಪತ್ರಿಕೆ ಹೀಗಿದೆ. ಸೊ ಫಸ್ಟ್ ಮೇನ್ಸಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸನ್ನು ಎರಡು ಹಾಕಿತ್ತು. ಇಲ್ಲಿರ್ತಕ್ಕಂಥ ಆಲ್ ಕ್ವಶನ್ಸನ್ನು ಎಲ್ ಬಿ ಎದಿಂದನೇ ಇದ್ದಾವೆ, ಯಾವುದೇ ನಮ್ಮ ಸ್ವಂತ ಪ್ರಶ್ನೆಗಳು ಇಲ್ಲ. ಯಾಕಂದರೆ ಇಲಾಖೆ ಸುತ್ತೋಲೆ ಇದೆ, ಅದನ್ನೇ ನಾವು ಗಮನಿಸಲೇಬೇಕು. ಯಾವುದೇ ಹೊಸ ಪ್ರಶ್ನೆಗಳನ್ನು ಹುಟ್ಟಿಸಿದ್ರೆ ನಾವಲ್ಲ, ಯಾಕಂದರೆ ಅದಕ್ಕೆ ಆಧಾರ ಅವ್ರು ಹೇಳಿದ್ದಾರೆ ಕಡ್ಡಾಯವಾಗಿ ಪ್ರತಿ ಹಂತದ ಮೌಲ್ಯಮಾಪನಕ್ಕೆ ಎಲ್ ಬಿ ಎನೇ ಬಳಸಬೇಕು ಅಂತಂದಾಗ ಸೊ ಎಲ್ ಬಿ ಎ ಕ್ವಶನ್ಸ್ಗಳನ್ನೇ ತೊಗೊಂಡಿದ್ದೀವಿ. ಸೊ ಫಸ್ಟ್ ಶಾಮ್ ಕಾ ವಿರುದ್ಧಾರ್ಥಕ ಶಬ್ದ ಕೇಳಿದರು, ಸುಬಹ, ದೋಪಹರ್, ಸಾಂಜ್, ರಾತ್. ಇನ್ನು ಫಲ್ ಕಾ ಅನ್ಯವಚನ ರೂಪೆ ಕೇಳಿದರೆ ಫಲ್, ಫಲೆ, ಫಲೋ, ಫಲಾಯೆ ಅಂತ ಇತ್ತು. ಇನ್ನು ಅನುರೂಪದಲ್ಲಿ ಕೇಳಿರ್ತಕ್ಕಂಥದ್ದು ವಸಿಯತ್ ನಾಟಕ ಆದರೆ ಚಿತ್ರಲೇಖ ಡ್ಯಾಶ್, ಪತಾಕ ನ್ಯಾಯಕ ಪ್ರತೀಕ ದೀಪ ಡ್ಯಾಶ್, ಇಂಟರ್ನೆಟ್ ಕ್ರಾಂತಿ ನಿಬಂಧ ಕಾಶ್ಮೀರಿ ಸೇಬ್ ಡ್ಯಾಶ್. ಇನ್ನು ಏಕವಾಕ್ಯದಲ್ಲಿ ಉತ್ತರವನ್ನು ಬಯಸ್ತಕ್ಕಂಥ ಪ್ರಶ್ನೆಗಳಲ್ಲಿ ಕವಿ ಕಿಸೆ ಪ್ರಣಾಮ್ ಕರ್ ರಹೆ ಹೈ, ಭಾರತ್ ಮಾ ಕೆ ಹಾತೋ ಮೇ ಕ್ಯಾ ಹೈ, ಲೇಖಕ ಜಿ ಕ್ಯೂ ಲಲ್ಚಾಯ ಅಂತ ನಾವೇನು ಮಾಡಿದ್ದೀವಿ ಕೇಳಿದ್ದೀವಿ. ಇನ್ನು ಟೋಟಲಿ ಟೂ ಮಾರ್ಕ್ಸ್ಗೆ ಆರು ಕ್ವಶನನ್ನು ಕೇಳಿತ್ತು.
ಇಲ್ಲಿ कवि भारत माता को अमरों की जननी क्यों कहते हैं? कश्मीरी पाठ से आपको क्या सीख मिलती है? दुकानदार ने लेखक से क्या कहा? मातृभूमि के प्राकृतिक सौंदर्य का वर्णन कीजिए। गाजर के बारे में प्रेमचंद जी के विचार लिखिए। मातृभूमि के स्वरूप कैसे सुशोभित हैं ಅಂತಕ್ಕಂಥದ್ದು ಆರು ಕ್ವಶನ್ಸ್ಗಳನ್ನ ಟೂ ಮಾರ್ಕ್ಸ್ಗೆ ಕೇಳ್ತೀವಿ. ಏಕೆಂದರೆ ಆ ಪಾಠದಲ್ಲಿ ಅವ್ರು ಏನು ಮಾಡಿದ್ದಾರೆ, ಎಲ್ ಬಿಯಲ್ಲಿ ಟೂ ಮಾರ್ಕ್ಸ್ ಕ್ವಶನ್ಸ್ಗಳನ್ನೇ ತ್ರೀ ಮಾರ್ಕ್ಸ್ ಹಾಕಿದ್ದಾರೆ. ಬಟ್ ಈಕ್ವಲ್ ಎರಡೂ ವೇಟೇಜ್ಗಳನ್ನ ತೊಗೋಬೇಕಾಗಿರೋ ಸಲುವಾಗಿ ಸೊ ನಾವೇನು ಮಾಡಿದ್ವಿ, ಟೂ ಮಾರ್ಕ್ಸನ್ನೇ ಕೊಟ್ಟಿರೋದು. ಇಲ್ಲಿ ಉತ್ತರ ಪತ್ರಿಕೆಗಳಿದ್ದಾವೆ. ಸೊ ಶಾಮ್ ಕಾ ವಿಲೋಮ್ ಶಬ್ದ ಸುಬಹ ಆಗ್ತದೆ. ಫಲ್ ಕಾ ಅನ್ಯವಚನ ರೂಪ ಫಲ್ is the right answer. ಇನ್ನು ಅನುರೂಪತದಲ್ಲಿ ನೋಡೋದಾದರೆ ವಸಿಯತ್ ನಾಟಕ ಆದರೆ ಚಿತ್ರಲೇಖ ಅನ್ನೋದು ಉಪನ್ಯಾಸ, ಪತಾಕ ನ್ಯಾಯಕ ಪ್ರತೀಕ ಆದರೆ ದೀಪ ಜ್ಞಾನಕ ಪ್ರತೀಕ, ಇಂಟರ್ನೆಟ್ ಕ್ರಾಂತಿ ನಿಬಂಧ ಆದರೆ ಕಾಶ್ಮೀರಿ ಸೇಬ್ ಅನ್ನೋದು ಕಹಾನಿ ಅನ್ನೋದು ಬರಿಬೇಕು. ಇನ್ನು ಒಂದು ವಾಕ್ಯದಲ್ಲಿ ಉತ್ತರವನ್ನು ಬಯಸ್ತಕ್ಕಂಥ ಪ್ರಶ್ನೆಗಳಲ್ಲಿ ಕವಿ ಕಿಸೆ ಪ್ರಣಾಮ್ ಕರ್ ರಹೆ ಹೈ ಮಾತೃಭೂಮಿ ಕೋ, ಭಾರತ್ ಮಾ ಕೆ ಹಾತೋ ಮೇ ಕ್ಯಾ ಹೈ ಅಂತ ಕೇಳಿದರೆ ನ್ಯಾಯ ಪತಾಕ ಅವ್ರ ಜ್ಞಾನದೀಪ, ಲೇಖಕ ಜಿ ಕ್ಯೂ ಲಲ್ಚಾಯ ಅಂತ ಕೇಳಿದ್ದು ದುಕಾನ್ದಾರ್ ದುಕಾನ್ ಪರ್ ಬಹುತ್ ಅಚ್ಚೆ ರಂಗದಾರ್ ಗುಲಾಬಿ ಸೇಬ್ ಸಜೆ ಹುಯೆ ದೇಕರ್ ಲೇಖಕ ಜಿ ಲಲ್ಚಾಯ ಅಂತ ಬರೆದ್ರೆ ಸಾಕು. ಟೂ ಮಾರ್ಕ್ಸ್ ಕ್ವಶನಲ್ಲಿ ಕವಿ ಭಾರತ್ ಮಾತಾ ಕೋ ಅಮರೋಂ ಕಿ ಜನನಿ ಕ್ಯೂ ಕಹತೆ ಹೈ ಅಂತ ಇತ್ತು. भारत माता अमरों की जननी है क्योंकि उसके हृदय में गांधी, बुद्ध और राम शायित हैं। नेक्स्ट क्वेश्चन, कश्मीरी सेब पाठ से आपको क्या सीख मिलती है ಅಂತ ಇತ್ತು. ಇಲ್ಲಿ अगर खरीदारी करते समय सावधानी नहीं बरते तो धोखा खाने की संभावना होती है। सावधानी नहीं बरते तो धोखा खाने की संभावना होती है। ಇನ್ನು दुकानदार ने लेखक से क्या कहा ಅಂತ ಕೇಳಿತು. सो दुकानदार ने लेखक से कहा कि बाबूजी बड़े मज़ेदार सेब आए हैं, खास कश्मीर के, आप ले जाइए, खाकर तबीयत ठीक हो जाएगी। ಇನ್ನು ಮಾತೃಭೂಮಿದು ಪ್ರಾಕೃತಿಕ ಸೌಂದರ್ಯವನ್ನು ಕೇಳಿದಾಗ ಮೂರು ಪಾಯಿಂಟ್ಸ್ಗಳನ್ನು ಬರೀಬೇಕಿತ್ತು. मातृभूमि के खेत हरे भरे और सुहाने हैं, फल उपवन फल फूलों से भरे हुए हैं और मातृभूमि के अंदर अपार खनिज संपत्ति भरी हुई है ಅಂತ ಬರೆದ್ರೆ ಸಾಕು. ಇನ್ನು गाजर के बारे में प्रेमचंद जी के विचार लिखिए ಅಂತ ಕೇಳಿತು. गाजर तो पहले गरीबों के पेट भरने की चीज़ थी, अमीर लोग तो उसका हलवा बनाकर ही खाते थे। गाजर में बहुत विटामिन है, इसलिए इसे खाने की मेज़ पर स्थान मिल चुका है ಅಂತ ಬರೆದ್ರೆ ಸಾಕು. ಇನ್ನು ಲಾಸ್ಟ್ मातृभूमि के स्वरूप कैसे सुशोभित हैं ಅಂತ ಕೇಳಿತು. सो मातृभूमि के एक हाथ में न्याय पताका है, दूसरे हाथ में ज्ञानदीप है। मातृभूमि अमरों की जननी है, इसके हृदय में गांधी, बुद्ध और राम शायित हैं ಅಂತಕ್ಕಂಥ ಬರೆದ್ರೆ ಸಾಕು. ಇಷ್ಟು. ಸೊ ನ್ಯೂ ಪ್ಯಾಟರ್ನಲ್ಲಿ ಒಂದು ಗದ್ಯ ಮತ್ತು ಒಂದು ಪದ್ಯವನ್ನು ಸೇರಿಸಿ ಟ್ವೆಂಟಿ ಮಾರ್ಕ್ಸ್ ಕ್ವಶನ್ ಪೇಪರ್ನ ಸೆಟ್ ಮಾಡಿದ್ದೀವಿ. ಸೊ.